ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನಿವತ್ತು ಲಕ್ಷ್ಮಿ ಮುಖವಾಡ ಮತ್ತು ಇದನ್ನು ಎಲ್ಲಿ ತಂದೆ ಅಂತ ಹೇಳ್ತೀನಿ ನೋಡಿ. ಅಂದರೆ ತುಂಬ ಕಡಿಮೆ ಇದರಲ್ಲಿ ರೇಟಲ್ಲಿ ಕೊಡ್ತಾರೆ. ಈ ನಮ್ಮ ತುಮಕೂರಿನ MG road ಇದೆಯಲ್ವಾ, ಅಲ್ಲಿ ರಂಗೋಲಿ ಗಿಫ್ಟ್ ಇದೆ. ಅಂದರೆ ದ್ವಾರಕಾ ಹೋಟ್ಲು ಆಪೋಸಿಟಲ್ಲಿದೆ. ಅಂದರೆ ತುಂಬ ಕಡಿಮೆ ರೇಟ್ಗೆ ಕೊಡ್ತಾರೆ ಮಾತ್ರ. ಅವರು ಹೇಳಿದ್ದಕ್ಕಿಂತ ಕಡಿಮೆ ರೇಟ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದೊಂದು 209 ರೂಪಾಯಿ ಇದೆ, 100 ರೂಪಾಯಿಗೆ ಕೊಡ್ತಾರೆ. 100 150ರೊಳಗಡೆ. ಒಟ್ಟಿನಲ್ಲಿ ಕಡಿಮೆ ಅಂದರೆ ಕಡಿಮೆ ರೇಟಿಗೆ ಕೊಡ್ತಾರೆ ನೋಡಿ. ಎಷ್ಟಿದೆ, ತುಂಬ ಕಡಿಮೆ. ಹೋಲ್ಸಿದ್ರೆ ಎಲ್ಲದಕ್ಕಿಂತ ಇಲ್ಲೇ ಪರವಾಗಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ಯಾರೇ ತಗೊಳ್ಳೋದಿದ್ರು ಕೂಡ ಇಲ್ಲೇ ಹೋಗಿ ತಗೊಳ್ಳಿ, ತುಂಬ ಕಡಿಮೆ ರೇಟಿಗೆ ಕೊಡ್ತಾರೆ. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಡಿಸೈನ್ ಮಾಡಿರೋದು ಎಲ್ಲ ರೆಡಿ ಮಾಡಿರೋದೆಲ್ಲ ನೀಟಾಗಿ. ಪ್ಲೈನ್ ಇರೋದೇ ಒಂದೊಂದು ರೇಟ್ ಇರುತ್ತೆ, ಈ ರೇಟು ಈ ಥರ ಡಿಸೈನ್ ಮಾಡಿರೋದೇ ಒಂದೊಂದು ರೇಟ್ ಇರುತ್ತೆ. ಅಂದರೆ ತುಂಬ ಕಡಿಮೆ ರೇಟಿಗೆ ಕೊಡ್ತಾರೆ ಮಾತ್ರ. ಅಂದರೆ ನನ್ನ ವಿಡಿಯೋನ ಯಾರಾದರೂ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಕೊನೆವರೆಗೂ ವಿಡಿಯೋ ನೋಡಿ. ನೋಡಿ, ಇದೇ ರಂಗೋಲಿ ಗಿಫ್ಟು. ಒಂದೊಂದನ್ನು ಏನೇನು ರೇಟ್ ಇದೆ ಅಂತ ಎಲ್ಲ ಹೇಳ್ತಾರೆ, ಒಂದ್ಸಲ ನೋಡಿ. ಎಲ್ಲದನ್ನು ಕೂಡ ಒಂದೊಂದನ್ನು ಕೂಡ ಹೇಳ್ತಾರೆ. ಒಂದು ಏನಿಲ್ಲ ಅಂತಂದ್ರೆ 60 ರೂಪಾಯಿಂದ ಸ್ಟಾರ್ಟಿಂಗ್ 60 ರೂಪಾಯಿಂದ ಶುರುವಾಗುತ್ತೆ ಇಲ್ಲಿ. ವರಮಹಾಲಕ್ಷ್ಮಿಗೆ ಏನೇನು ಬೇಕು ಅನ್ನೋದೆಲ್ಲ ವರಮಹಾಲಕ್ಷ್ಮಿಗೆ ಸ್ಟಾರ್ಟಿಂಗಿಂದ ಶುರುವಾಗುತ್ತೆ.
ಅಷ್ಟೇ. ಅವು ಗಿಡಗಳು ಏನು ರೇಟ್ ಐತೆ ಹೇಳಿ?
60 ರೂಪಾಯಿಂದ ಶುರುವಾಗುತ್ತೆ ನೋಡಿ ಒಂದ್ಸಲ.
ಇದು
1000 rupees
1000? ಎಷ್ಟಕ್ಕೆ?
ಒಂದು.
ಒಂದಕ್ಕಾ?
ಇದು 300 rupees 30.
ಹಾಂ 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 ಹಾಂ. ಇದು ಅದು ರೆಡಿ ಗೊಂಬೆಗಳಿದೆಯಾ, ಲಕ್ಷ್ಮಿಗಳಿದೆಯಲ್ಲ, ಅದೆಲ್ಲ ಎಷ್ಟೆಷ್ಟಿದೆ?
ಅದೆಲ್ಲ 800 ರೂಪಾಯಿ.
ಹಾಂ,
ಇದು ಸಿಂಹಾಸನ ವಿತ್ 1600 ರೂಪಾಯಿ.
ಹೌದಾ? ಹಾಂ. ಈ ಥರ ಎಷ್ಟದು?
1600.
1600. ಹಾಂ, ಇದು ಅದು ರೆಡಿ ಇದೆಯಲ್ಲ, ಅದು ಫುಲ್ ದೊಡ್ಡದು.
ರೆಡಿ ಫುಲ್ ಸಿಂಹಾಸನ ಸಮೇತ 5500.
ಹಾಂ ಹಾಂ ಹಾಂ, 5500. ಹಾಂ
ಸಿಂಹಾಸನ ಬೇಡ ಅಂದ್ರೆ 3500.
ಹಾಂ ಹಾಂ. ಇದೆಲ್ಲ 3.5. ಅದು ಚಿಕ್ಕ ಲಕ್ಷ್ಮಿ
ಚಿಕ್ಕ ಲಕ್ಷ್ಮಿ ಬೇಕಂದ್ರೆ 700-800 ರೂಪಾಯಿ ಸ್ಟಾರ್ಟಿಂಗ್.
ಇವು. ಹಾಂ, ಅದು ರೆಡಿ ಲಕ್ಷ್ಮಿ ಚಿಕ್ಕದು.
ರೆಡಿ ಲಕ್ಷ್ಮಿ 1600 ರೂಪಾಯಿ.
ಹೌದಾ? ಹಾಂ ಹಾಂ ಹಾಂ, ಸರಿ ಸರಿ.
ನೋಡಿ, ಈ ರೆಡಿಮೇಡ್ ಲಕ್ಷ್ಮಿ, ಈ ಲಕ್ಷ್ಮಿ ಅಂತೂ ಬರೀ 1,500ಕ್ಕೆ ಸಿಗುತ್ತೆ.
ಇದೆಲ್ಲ
ನ್ಯೂ ಟೈಪ್ ಪ್ಯಾಸ್ ಎಲ್ಲ ಬಂದಿರೋದಿದೆ, ಕಲರ್ ಕಲರ್ದು.
ಹಾಂ, ಇದೆಷ್ಟಿದು?
850.
850. ಹಾಂ, ಸರಿ ಸರಿ. ಇದೇನು ರೇಟ್ ಹಾಕ್ಕೊಡ್ತೀರಿ? ಇದು ತುಂಬ ಚೆನ್ನಾಗಿದೆಯಲ್ಲ ಇದು ಥರ.
ಇದು 600 ರೂಪಾಯಿ ಹಾಕೊಡ್ತೀನಿ, 600.
ಹಾಂ, 600ಗೆ. ಹಾಂ, ಸರಿ ಸರಿ, ತುಂಬ ಚೆನ್ನಾಗೈತೆ ಬಿಡಿ. ಈಗ ಇವು ಇದೆಲ್ಲ ಏನು ರೇಟ್ ಆಗುತ್ತೆ? ಇದು ಪ್ಲೈನ್ ಇದೆಯಲ್ಲ,
ಅದು ಚಿಕ್ಕದು 130ರಿಂದ ಸ್ಟಾರ್ಟಿಂಗ್ ಇದೆ.
ಇದು 130ರಿಂದ.
ಒಂದು 400 ರೂಪಾಯಿ ತನಕ ಸಿಗತ್ತೆ.
ಇದು 400. ಹಾಂ, 130ರಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲ? ಹಾಂ, ಎಲ್ಲ ಸೆಟ್ ಕೂಡ ಎಲ್ಲ ಇಲ್ಲೇ ಇದೆ ಅಲ್ಲ, ಒಡವೆಗಳೆಲ್ಲ ಸೆಟ್ ಇದೆ ಎಲ್ಲ. ಇವೆಲ್ಲ ಏನೇನು ರೇಟ್ ಆಗುತ್ತೆ ಎಲ್ಲ ಸೆಟ್ಗಳು?
ಸೆಟ್ 500ರಿಂದ ಸ್ಟಾರ್ಟಿಂಗ್,
500ರಿಂದ ಸ್ಟಾರ್ಟಿಂಗು.
1,500 ರೂಪಾಯಿ ತನಕ ಸಿಗುತ್ತೆ.
ಹಾಂ ಹಾಂ ಹಾಂ, ಎಷ್ಟು? 2000ದವರೆಗೂ. 500ರಿಂದ ಸ್ಟಾರ್ಟಿಂಗ್ ಆಗುತ್ತೆ. ಹಾಂ, ಕೇಳಿದೆ 5,500 ಅದು. ಇವೆಲ್ಲ ಇದೆಯಲ್ಲ ಹಾರಗಳು, ಇದೆಲ್ಲ ಏನೇನು ರೇಟ್ ಆಗುತ್ತೆ?
ಇದೆಲ್ಲ 350 ರೂಪಾಯಿ ಜೋಡಿ.
ಜೋಡಿ 350? ಹಾಂ
ಇದೆಲ್ಲ 200, 250 ರೂಪಾಯಿ ಜೋಡಿ ಸಿಗುತ್ತೆ.
ಹಾಂ ಹಾಂ ಹಾಂ. ಎಲ್ಲ ಇದು ಸ್ಟ್ಯಾಂಡ್ಗಳಿದೆ ಅಲ್ವಾ, ಎಲ್ಲ ಇಲ್ಲೇ ಇದೆ. ಇದು ಕಾಲು, ಕೈ ಕಾಲು ಸಪ್ರೇಟ್ ಬೇಕು ಅಂದವ್ರಿಗೆ ಎಷ್ಟಾಗ?
300ರಿಂದ ಸ್ಟಾರ್ಟಿಂಗ್,
300ರಿಂದ ಸ್ಟಾರ್ಟಿಂಗು. ಹಾಂ,
1,500 ತನಕ ಸಿಗುತ್ತೆ ಸೈಜ್.
1,500ದವರೆಗೂ ಸಿಗುತ್ತೆ, 300ರಿಂದ ಸ್ಟಾರ್ಟಿಂಗು. ಇದು ಮಣೆಗಳೆಲ್ಲ ಏನು ರೇಟಲ್ಲಿ ಸಿಗುತ್ತೆ?
ಮನೆ 100 ರೂಪಾಯಿ ಸ್ಟಾರ್ಟಿಂಗ್,
ಹಾಂ, ಸ್ಟಾರ್ಟಿಂಗ್ 100 ರೂಪಾಯಿಂದ ಸ್ಟಾರ್ಟಿಂಗು.
ಎಲ್ಲ ಸೈಜ್ ಸಿಗುತ್ತೆ, 1,000 ರೂಪಾಯಿ ತನಕ.
ಎಲ್ಲ ಥರ ಸೈಜ್ಗಳಿದೆ. ಹಾಂ, ಸರಿ ಸರಿ. ಇದೆಲ್ಲ ಏನೇನು ರೇಟ್ ಸಿಗುತ್ತೆ?
ಅದು ಜರ್ಮನ್ ಮೆಟಲ್ ಶೀಟು
ಹಾಂ ಹಾಂ ಹಾಂ,
200ರಿಂದ ಸ್ಟಾರ್ಟಿಂಗ್,
ಇದು 200ರಿಂದ ಸ್ಟಾರ್ಟಿಂಗ್ ಆಗುತ್ತೆ. ತುಂಬ ಚೆನ್ನಾಗೈತೆ.
300, 400, 500, 1,000 ರೂಪಾಯಿ ರೇಂಜ್ ತನಕ ಪ್ಲೇಟ್ ಸಿಗುತ್ತೆ.
ಹಾಂ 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 ಹಾಂ, ಸರಿ ಸರಿ.
ಲೈಟಿಂಗ್ ಸಿಗುತ್ತಲ್ಲ,
ಲೈಟಿಂಗ್ಸು, ಹಾಂ, ಲೈಟಿಂಗ್ಸು
ನೆಲ್ಲ 60ರಿಂದ ಸ್ಟಾರ್ಟಿಂಗ್,
60 ರೂಪಾಯಿಂದನಾ? 60ರಿಂದ ಸ್ಟಾರ್ಟಿಂಗು.
1,000 ರೂಪಾಯಿ ರೇಂಜ್ ತನಕ ವೆರೈಟಿ ಸಿಗುತ್ತೆ.
1 ರೂಪಾಯಿ. ಹಾಂ ಹಾಂ, ಗೊತ್ತಾಯ್ತು. ಹಾಂ, ಯಾವುದು ಇದು 60 ಆಗುತ್ತಾ? ಇದೆಷ್ಟಾಗುತ್ತೆ?
ಇದು 70 ರುಪೀಸ್.
70 ರುಪೀಸಾ? ತುಂಬ ಚೆನ್ನಾಗೈತವರು ನೋಡಿ. ಇದು ಕರ್ಟನ್ ಅಲ್ಲ, ಇದೆ 300 ರೂಪಾಯಿ ಹಿಂದೆ ಹಾಕೋದಕ್ಕೆ 1,500ದವರೆಗೂ.
ಕಾಟನ್ 300 ರೂಪಾಯಿಗೆ ಸಿಗುತ್ತೆ ಸ್ಟಾರ್ಟಿಂಗ್, 1,500 ರೂಪಾಯಿ ರೇಂಜ್ ತನಕ ವೆರೈಟಿ ಇದೆ.
ಹಾಂ
ತೋರಣಗಳೆಲ್ಲ ವೆರೈಟಿ
ಹಾಂ, ಇದೆಷ್ಟು?
500 ರೂಪಾಯಿ
ಹಾಂ ಹಾಂ, ಜೊತೆ Full set.
ಫುಲ್ ಸೆಟ್.
ಹಾಂ, ಸರಿ ಸರಿ.
बस मारे जहाँ शोरमा क्या
ಇನ್ನು ಅಷ್ಟೇ ಸಾಕಲ್ವಾ?
ನೋಡಿ, ಈ ಥರ ಬಾಳೆಗೊನೆ ಥರ ಎಲ್ಲ ಎಲ್ಲ ಥರ ಇದೆ. ಈ ಜಡೆಗಳು ಕೂಡ ಇದೆ. ಇನ್ನೂ ಏನೇನು ಬೇಕು ಅಂತ ಎಲ್ಲ ಥರದ್ದು ಸಿಗುತ್ತೆ ಮಾತ್ರ. ಲಕ್ಷ್ಮಿಗೆ ಏನೇನು ಬೇಕು ಅಂತ ಪ್ರತಿಯೊಂದು ಕಡಿಮೆ ಕಡಿಮೆ ರೇಟಲ್ಲೇ ಸಿಗುತ್ತೆ. ಎಲ್ಲ ಈ ಇಲ್ಲೇನಂತ ಏನು ಜಾಸ್ತಿ ಏನಿಲ್ಲ ನೋಡಿ. ಈ ಥರ ಬಾಳೆಗೊನೆದು ಈ ಥರ ಎಲ್ಲ ರೆಡಿದು ಶೋಗಿಡೋದಕ್ಕೆ ಆ ಥರ ನೋಡಿ, ಈ ಥರದ್ದು ಈ ಥರ ನೋಡಿ. ಅದೇ ದೇವಿಗೆ ಮೇಲೆ ಹಿಂದೆ ರೌಂಡ್ ಇಡ್ತಾರಲ್ವ ಆ ಥರ ಅದು ಕೂಡ ಇದೆ. ನೋಡಿ, ಎಲ್ಲ ಥರ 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 ಇದ್ದಾವೆ ಮಾತ್ರ. ತುಂಬ ಚೆನ್ನಾಗಿತ್ತು ಮಾತ್ರ ಕಲೆಕ್ಷನ್ಸ್ ಮಾತ್ರ. ನೋಡಿ, ಈ ಥರ ಗಿಡ ಬಾಳೆಗೊನೆ ಮತ್ತು ಗಿಡಗಳು ರೇಟ್ ಎಷ್ಟು ಕೇಳೋಣ ಇರಿ.
ಇದೇನು ರೇಟ್ ಆಗುತ್ತೆ ಇದು ಸರ್? ಇದೇನು ರೇಟ್ ಆಗುತ್ತೆ ಇದು? ಹೌದಾ? ಹಾಂ, ಜೊತೆ ಚೆನ್ನಾಗೈತೆ.
ನೋಡಿ, ರೇಟ್ ಹೇಳಿದ್ರು ಅವರು ಎಷ್ಟು ಅಂತ. ನೀವು ನೋಡಿ, ಆ ರೆಡಿ ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿತ್ತು ಮಾತ್ರ. ಅದು 5,500 ಕೊಡ್ತಾರಂತೆ. ಅಂದರೆ ನಾವೇನು ರೆಡಿ ಮಾಡೋ ಹಂಗೆ ಇಲ್ಲ, ಅದೇ ಅವರೇ ರೆಡಿ ಮಾಡಿರೋದು, ಅದೇ ಫುಲ್ಲು ರೆಡಿ ಲಕ್ಷ್ಮಿ ಅದು.
ಹ್ಞೂ ಡಿಸೈನ್
ನೋಡಿ, ನಾನು ಕೂಡ ಇವೆರಡು ತೊಗೊಂಡಿದ್ದೀನಿ, ಪ್ಯಾಕ್ ಮಾಡಿಸ್ಕೊತೀನಿ.
ಹೆಲ್ಪ್ ಕೊಡಿ ಇದನ್ನು.
ನೋಡಿ, ಹೀಗೆ ಇವೆರಡನ್ನು ಕೂಡ ನಾನು ತೊಗೊಂಡು ಬಂದಿದ್ದು ಮನೆಗೆ. ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಇದಂತೂ ಡಿಸೈನ್ ನನಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ನಾನು ಇದನ್ನೇ ತೊಗೊಂಡು ಬಂದೆ. ಅಂದರೆ ತುಂಬ ಅಂದರೆ ತುಂಬ ಕಡಿಮೆ ಇದಕ್ಕೆ ಕೊಡ್ತಾರೆ ಮಾತ್ರ. ಇದನ್ನೇನಿಲ್ಲ ಅಂದರೆ ಎಷ್ಟು ಇರ್ಬೋದು ಅಂತ ನೋಡಿ, ರೇಟು ತುಂಬ ಕಡಿಮೆಗೆ ಕೊಡ್ತಾರೆ ನೋಡಿ. ಹಂಗೆ ಯಾರಾದರೂ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ನೀವು ಒಂದ್ಸಲ ಬೇಕಾದ್ರೆ ರಂಗೋಲಿ ಗಿಫ್ಟ್ಗೆ ಒಂದ್ಸಲ ಹೋಗಿ ನೀವೇ ಒಂದ್ಸಲ ನೋಡ್ಕೊಂಬನ್ನಿ, ಎಷ್ಟು ಚೆನ್ನಾಗಿರುತ್ತೆ. ಎಲ್ಲ ಕಡಿಮೆ ರೇಟಿಗೆ ಕೊಡ್ತಾರೆ, ಎಲ್ಲದೂ ಕೂಡ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸರಗಳು ಕೂಡ ಕಡಿಮೆ ರೇಟಿಂದ 250ನ 500ರಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದನೂ ಕೂಡ ಇದ್ದಾವೆ ಸರಗಳು, ಎಲ್ಲ ಸೆಟ್ಟುಗಳು ಕೂಡ ಇದೆ. ನೀವು ಪ್ರತಿಯೊಂದು ಕೂಡ ತೊಗೊಂಡು ಬರ್ಬೋದು, ಅಲ್ಲೇ ಸಿಗುತ್ತೆ. ಎಲ್ರಿಗೂ ನಮಸ್ಕಾರ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.